ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ 9/7/2025 ಬುಧವಾರ ದಿನ ಏನೇ ನಡಿಬಹುದು ಮಾರ್ಕೆಟ್ ನಲ್ಲಿ ಅಂತ ಡಿಸ್ಕಷನ್ ಮಾಡೋಣ. So first of all, first ನಿನ್ನೆ ಡಿಸ್ಕಷನ್ ಮಾಡಿದ್ವಿ, ಟೆಲಿಗ್ರಾಮ್ ಅಲ್ಲಿ ಏನು ಅಪ್ಡೇಟ್ ಮಾಡಿದ್ದನ್ನ ನೋಡ್ಲಿಕ್ಕೆ. Look at here, last 1 hour ನಲ್ಲಿ ಮಾರ್ಕೆಟ್ ಸರ್ಜ್ ಆಗಿದೆ. ಓಕೆ, ಈ ಮೊಮೆಂಟಮ್ ಯೂಶಲಿ ಕ್ಯಾಚ್ ಆಗ್ಲಿಕ್ಕೆ ನಿಮ್ ಕೂಡ ಆಗಿರಲಿಲ್ಲ ಅಂತ ತಿಳ್ಕೊತೀನಿ. ನಾನಂತೂ ಈ ಕ್ಯಾಚ್ ಮಾಡಿಲ್ಲ, because exactly 3 PM market breakout ಆಗಿದೆ ಅಂಡ್ ಮಾರ್ಕೆಟ್ ಹ್ಯೂಜ್ ಸ್ಪೀಡ್ ಆಗಿ 25,540 ಹತ್ರ ಹತ್ರನು ಮೊಮೆಂಟಮ್ ಆಯ್ತು. ಓಕೆ, ಇದನ್ನ ಟಚ್ ಅಥವಾ ನಾವು ಇದನ್ನ ಮಾಡಿಲ್ಲ ಅಂತ ತಿಳ್ಕೊಳ್ತಾ ನಾಳೆ ಏನ್ ಮಾಡಬಹುದು ಅನ್ನೋದ ಲೆಕ್ಕ ಹಾಕೋಣ. First of all, first day angle switch ಮಾಡ್ಕೊಳ್ತೀರಿ. ಮಾರ್ಕೆಟ್ ಲೈಟ್ ಆಗಿ ನಿಮ್ಗೊಂದು ಲೈಕ್ ಪುಲ್ ಅಪ್ ಸೈಡ್ ಅಂತ ಕೊಡ್ತಾ ಇದೆ ಅನ್ಕೋತೀನಿ. Look at here. So let's click here. ಒಂದು market breakout. Okay, time pass. Okay, ಈಗ ಮಾರ್ಕೆಟ್ ಇನ್ನೊಂದು higher low. After this higher low, okay, in case market 25,600 above, bullish momentum continuation expectation ಮಾಡ್ಕೋತೀರಿ. That is what you can understand here. ಒಂದು ಇದನ್ನ ಮತ್ತೇನ್ ಮಾಡ್ತೀರಿ, 1 ಅವರ್ ಚಾರ್ಟಿಗೆ ಬರ್ತೀರಿ, ಡ್ರಾಯಿಂಗ್ಸ್ ಎಲ್ಲ ಮತ್ತೆ ಹಾಕಿರ್ತೀರಿ. ಅಂಡ್ ಇಂಪಾರ್ಟೆಂಟ್ ಆಗಿ ಚೆಕ್ ಮಾಡ್ತೀರಪ್ಪ ಅಂದ್ರೆ ಮಾರ್ಕೆಟ್ ಬಂದು ಕ್ಲೋಸ್ ಆಗಿರೋದು ಅರೌಂಡ್ 25,523 ಹತ್ರ. ಸೊ ಹಾರ್ಡ್ಲಿ ನಮ್ಮ ಮೇಜರ್ ರಿಜೆಕ್ಷನ್ ಇಂದ ದೂರ ಎಷ್ಟಿದೆ, ಒಂದು 40-50 ಪಾಯಿಂಟ್ ಇದೆ. ಇದನ್ನ ಮಾರ್ಕೆಟ್ ಗ್ಯಾಪ್ ಅಪ್ ಮಾಡ್ಕೊಂಡ್ಬಿಟ್ಟು ನಾಳೆ ಓಪನ್ ಆದ್ರೆ that is a free most way. Use it for 25,800 as a target. Even market ನಿಮಗೆ ಇಲ್ಲಿ ಟ್ರೆಂಡ್ ಲೈನ್ ಆಂಗಲ್ ಇಂದ ಕೂಡ ಚೆಕ್ ಮಾಡಿದ್ರು ಕೂಡ it's a breakout today. Look here, trend line, rejection, rejection and the breakout, clear cut breakout ಕೊಟ್ಟಿದೆ ಅಂಡ್ ಚೆನ್ನಾಗಿರೋ ಮೊಮೆಂಟಮ್ ಎಕ್ಸ್ಪೆಕ್ಟ್ ಮಾಡ್ಕೋತೀರಿ. ನಂಬರ್ 1. ಎರಡನೇದು, ಮಾರ್ಕೆಟ್ ಏನಾದರೂ ನಿಮಗೆ ಫ್ಲಾಟ್ ಆಗಿ ಓಪನ್ ಆಗಿದೆ, ಅರೌಂಡ್ 25,480 ಹತ್ರ ಹತ್ರ ಓಪನ್ ಆಗಿದೆ. ಈವನ್ 25,530 ಹತ್ರ ಓಪನ್ ಆದ್ರೂ ಕೂಡ 25,480 ಹತ್ರ ಹತ್ರ ಟ್ರೇಡ್ ಆಗ್ತಾ ಇದ್ರೆ markets giving you a chance to enter once again. Miss out ಆಗಿದ್ರೆ don't worry, we will buy whenever market, okay, retrace ಮಾಡಿದ್ರೆ. ಓಕೆ, ಈ ಜಾಗದಲ್ಲಿ ಬೈ ಮಾಡುವಂತ ಅವಕಾಶ ಸಿಕ್ಕರೆ, ಇವನ್ ಗ್ಯಾಪ್ ಡೌನ್ ಆಂಗಲ್ ಇಂದ 45 ಪಾಯಿಂಟ್ ಗ್ಯಾಪ್ ಡೌನ್ ಆಂಗಲ್ ಇಂದ ಇಲ್ಲಿ ಓಪನ್ ಆದ್ರೆ ಟ್ರೈ ಮಾಡ್ತೀವಿ ಬೈ ಮಾಡ್ಲಿಕ್ಕೆ. ಟಾರ್ಗೆಟ್ 25,600 here ಒಂದು. Yes, next in case gap up ಅಂತ ಡಿಸ್ಕಷನ್ ಮಾಡಾಗಿದೆ, ಹೆಂಗಿದ್ರು ಗ್ಯಾಪ್ ಡೌನ್ ಆಂಗಲ್ ಇಂದ ಚೆಕ್ಔಟ್ ಮಾಡಿದ್ರೆ ಇನ್ ಕೇಸ್ ಮಾರ್ಕೆಟ್ ವಾಪಸ್ಸು ನಿಮಗೆ 25,480 ಕೆಳಗಡೆ, ಓಕೆ, ಲೋವರ್ ಹೈ ಸ್ಟ್ರಕ್ಚರ್ ನ ಕಾಣ್ತಾ ಇದೆ. ಲಾಸ್ಟ್ ಸ್ವಿಂಗ್ 60% ಏರಿಯಾನ ಮಾರ್ಕೆಟ್ ಏನಾದ್ರು ಕಳ್ಕೊಂಡ್ಬಿಟ್ರೆ ಅರ್ಲಿಯರ್ ಲೆವೆಲ್ ಮತ್ತೆ ರಿಯಾಕ್ಟಿವೇಟ್ ಆಗುತ್ತೆ selling. So lower high again in the same like range bounding action ನ ಶೋಕಾಸ್ ಮಾಡುವ ಹೆವಿ ಚಾನ್ಸಸ್ ಇದೆ. Be careful here. Number 2 point. So gap down huge ಆಯ್ತಪ್ಪ ಅಂದ್ರೆ 25,400 ಹತ್ರ ವೇಟ್ ಮಾಡ್ತಾ ಇದೀವಿ ಸಪೋರ್ಟ್ ತಗೊಂಡು ಮೇಲೆಗಡೆ ಹೋಗ್ಲಿಕ್ಕೆ. ಹೈಯರ್ ಲೋ ಸ್ಟ್ರಕ್ಚರ್ ಆದ್ರೆ, ಫೇಲ್ ವೇ ಆದ್ರೆ 25,300 ಫ್ರೀ ವೇ ಸಿಗುತ್ತೆ. ಸೊ ಹೈಯೆಸ್ಟ್ ಪಾಸಿಬಿಲಿಟಿ ಇದೆ ನಾಳೆ ಮಾರ್ಕೆಟ್ ನಿಮಗೆ 25,600 ಮೇಲೆಗಡೆ ಹೋದ್ರೆ ಮೊಮೆಂಟಮ್ ಹೈಲಿ ಆಂಟಿಸಿಪೇಟೆಡ್ ಇದೆ. ಆಪ್ಷನ್ ಚೈನ್ ನೋಡ್ಕೋತೀರಿ, ಆಪ್ಷನ್ ಚೈನ್ ಪ್ರಕಾರ ಓಪನ್ ಇಂಟ್ರೆಸ್ಟ್ ನೋಡ್ಕೋತೀರಿ. ಈಗ 25,400 ನಲ್ಲಿ ಹೆವಿಲಿ ಬಿಲ್ಟಪ್ ಆಗಿದೆ 108. ಸೊ ಇದೇನ್ ಪುಷ್ಟಿ ಕೊಡತ್ತಪ್ಪ ಅಂದ್ರೆ ಮಾರ್ಕೆಟ್ ಶಿಫ್ಟ್ ಆಗಿದೆ ಮೇಲೆಗಡೆ ಅಂತೇಳಿ. ಇನ್ನೊಂದು ಪುಷ್ಟಿ ಅಂತ ಸಂಗತಿ ಗೊತ್ತಾ ನಿಮಗೆ? ಈ 25,500 ನಲ್ಲಿ ನಿನ್ನೆ ಎಷ್ಟು ಇತ್ತು ಸರ್ ಓಪನ್ ಇಂಟ್ರೆಸ್ಟ್ ಅಂತ? ಇವತ್ತು ಮುಂಜಾನೆ ಕೂಡ 160 ಲಕ್ಷ ಇತ್ತು.
ಸಡನ್ಲಿ ಇದು 86ಕ್ಕೆ ಬಂದಿದೆ ಅಂದ್ರೆ ಕಾಲ್ ಓಪನ್ ಇಂಟ್ರೆಸ್ಟ್ ಕಮ್ಮಿ ಆಗಿದೆ 80 ಲಕ್ಷ. ಅದೇ 25,500 ನಲ್ಲಿ 85 ಲಕ್ಷ ಓಪನ್ ಇಂಟ್ರೆಸ್ಟ್ ಇದೆ. ಸೊ ಹೆವಿಲಿ ಅಡಿಷನ್ ಆಗಿದೆ ಇಲ್ಲಿ. ಸೊ ಓಪನ್ ಇಂಟ್ರೆಸ್ಟ್ ಶಿಫ್ಟ್ ಆಗ್ತಾ ಇದೆ ಪುಟ್ ಸೈಡ್ ನಲ್ಲಿ ಮೇಲ್ಗಡೆ ಅಂದ್ರೆ, ಕಾಲ್ ನಲ್ಲಿ ರಿಮೂವ್ ಆಗ್ತಾ ಅಂದ್ರೆ it shows a bullishness sign. So 25,600 ಮೇಲ್ಗಡೆ ಹೋದ್ರೆ ಮಾರ್ಕೆಟ್ ಹೈ ಪಾಸಿಬಿಲಿಟಿ ಇದೆ 25,800 or in the future 26,000 ಬರುವ ಎಲ್ಲಾ ಸಾಧ್ಯತೆ ಶೋಕಾಸ್ ಮಾಡ್ತಾ ಇದೆ. Okay, let's go Sensex here. Sensex ನೋಡ್ಕೋತೀರಿ, with expiry 83,500 ಹತ್ರ ಹತ್ರ ಆಗುತ್ತೆ ಅಂತ ತಿಳ್ಕೊಂಡಿದ್ವಿ. ಅಂಡ್ ಎನಿವೇ ಇದೊಂದು ಸ್ಪೈಕ್ ಬಂದಿದ್ದಕ್ಕೋಸ್ಕರ ಮಾರ್ಕೆಟ್ 83,700 ಹತ್ರ ಹತ್ರ ಕ್ಲೋಸ್ ಆಗಿದೆ. ಮೇಜರ್ ಲೆವೆಲ್ ಡ್ರಾ ಮಾಡಿಟ್ಕೊಳ್ತೀರಿ, that is 83,900 at the top level, just like Nifty. In case ಇದ್ರ ಮೇಲ್ಗಡೆ ಹೋದ್ರೆ ಗ್ಯಾಪ್ ಅಪ್ ಆಗಲಿ ಅಥವಾ ಫ್ಲಾಟ್ ಆಂಗಲ್ ಇಂದ ಬ್ರೇಕ್ಔಟ್ ಆದ್ರೆ we have a free way for target about 84,000 and 84,500 levels ವರೆಗೂ ಮಾರ್ಕೆಟ್ ಹೋಗಬಹುದು. ಇವನ್ ಮಾರ್ಕೆಟ್ ಇಲ್ಲೇ ಓಪನ್ ಆದ್ರೆ ವೇಟ್ ಮಾಡ್ತೀರಿ ಹೈಯರ್ ಲೋ ಆಗುವವರೆಗೂ. ನೋ ಎನಿ ಲೈಕ್ ಸ್ಪೀಡಿನೆಸ್ ಅಥವಾ ಅರ್ಲಿ ಎಂಟ್ರಿಗಳನ್ನ ಮಾಡ್ಕೊಂಡ್ಬಿಟ್ಟು ಫೋಮನಲ್ಲಿ ಲಾಸ್ ಮಾಡ್ಕೊಳ್ಳೋದು ಬೇಡ. So either market higher low ಮಾಡಿದ್ರೆ ಮಾತ್ರ ಟ್ರೇಡ್ ತಗೋತೀರಿ, ಅಥವಾ ಇಲ್ಲಿಂದ ನಿಮ್ಗೆ ಸೆಲ್ಲಿಂಗ್ ಪ್ಯಾಟರ್ನ್ ಕೂಡ ಸಿಗ್ಬೋದು, because earlier level of selling ಇದೆ, ನೋಡ್ಕೊಳ್ತೀರಿ, correct? So let's see. Even market ನಿಮಗೆ ಫ್ಲಾಟ್ ಆಗಿ ಓಪನ್ ಆಗ್ಬಿಟ್ಟು ರೇಂಜ್ ಬೌಂಡ್ ಆಕ್ಷನ್ ಶೋಕಾಸ್ ಮಾಡಿದ್ರೆ ಮೈಟ್ ಬಿ 83,900 ಅಥವಾ 83,500 ಒಳಗಡೆ ಇರಬಹುದು. ಇನ್ ಕೇಸ್ ಗ್ಯಾಪ್ ಡೌನ್ ಆದ್ರೆ ಇಲ್ಲಿಂದ ನಿಮಗೆ ಇವತ್ತೇ ಬ್ರೇಕ್ಔಟ್ ಆಗಿದೆ. So market will work like a major level support in this one, 83,500 ಹತ್ರ. ಅಂಡ್ ಇಂಪಾರ್ಟೆಂಟ್ ಲೈನ್ ಸಪೋರ್ಟ್ ಕೂಡ ಇಲ್ಲೇ ಇದೆ, trend line support. Okay, this could be a buying level in case gap down ಆದ್ರೂ ಕೂಡ ಅರೌಂಡ್ 200 ಪಾಯಿಂಟ್ ಕೂಡ ಕೆಳಗಡೆ ಆದ್ರೆ. Whereas market in case fail ಆದ್ರೆ ನಿಮ್ಗೆ ಈಸಿಲಿ ಕಾಣುತ್ತೆ 83,200 level as a target here. Easy system ಇದೆ. ಓಕೆ, ಎನಿವೇ ಆಪ್ಷನ್ ಚೈನ್ ಇದು ನೋಡೋದು ನೆಸೆಸರಿ ಇಲ್ಲ, ವಿತ್ ಎಕ್ಸ್ಪೈರಿ ಆಗಿದೆ. BANK NIFTY ನೋಡ್ಕೊಳ್ತೀರಿ, ಈ ಸರ್ಜ್ಗೆ ಮೇನ್ ಕಾರಣೀಕರ್ತರಾಗಿದ್ದಾರೆ. ಇಂಪಾರ್ಟೆಂಟ್ ಆಗಿ ಏನಪ್ಪಾ ಅಂದ್ರೆ ಇವತ್ತು ಓಕೆ ಮಾರ್ಕೆಟ್ 57,200 ಮೇಲ್ಗಡೆ ಕ್ಲೋಸ್ ಆಗಿದ್ದು ಏನ್ ಕೊಟ್ಟಿದ್ರೆ ನಮಗೊಂದು ದೊಡ್ಡ ದಾರಿ ಏನಪ್ಪಾ ಅಂದ್ರೆ, ಎಸ್ ಮಾರ್ಕೆಟ್ ಈಗ ಹೈಯರ್ ಲೋ ಸ್ಟ್ರಕ್ಚರ್ ಮಾಡ್ತಾ ಮಾಡ್ತಾ first target 57,600 all time high and new all time high 58,000ಗೂ ಕೂಡ ಹೋಗುವುದಕ್ಕೆ BANK NIFTY ರೆಡಿ ಮಾಡ್ಕೊಂಡಿದೆ ಅಂತ ಅನಿಸ್ತಾ ಇದೆ. ಓಕೆ, ಎನಿವೇ let's see ನಾಳೆ ಯಾವ ರೀತಿ ಆಗುತ್ತೆ. Because as option buyer Bank Nifty ಒಳಗಡೆ ನೀವು ಥಿಂಕ್ ಮಾಡಬೇಕಂದ್ರೆ ಹೈಯರ್ ಲೋ ಸ್ಟ್ರಕ್ಚರ್ ನ ಚೆಕ್ ಮಾಡಿ ಟ್ರೇಡ್ ಮಾಡ್ತೀರಿ. ಇವನ್ ಮಾರ್ಕೆಟ್ ನಿಮಗೆ ಗ್ಯಾಪ್ ಡೌನ್ ಅಥವಾ ಫ್ಲಾಟ್ ಆಂಗಲ್ ಓಪನ್ ಆಗ್ಬಿಟ್ಟು 57,200 ಒಳಗಡೆ ಮತ್ತೆ ಕೂತ್ಕೊಂಡ್ರೆ range bound action, time pass ಟ್ರೇಡ್ಗಳು ಯಾವುದೇ ರೀತಿ ನೀಟಾಗಿ ಲೆವೆಲ್ಸ್ ಕೂಡ ಬರುವುದಿಲ್ಲ. So we expect that market flat ಆಗಿ ಓಪನ್ ಆಗಲಿ, 57,200 ಮೇಲೆಗಡೆ ಹೋಲ್ಡ್ ಮಾಡಲಿ, ನಾವು ಟ್ರೇಡ್ ಮಾಡೋಣ. ಇವನ್ ದೋ ಮಾರ್ಕೆಟ್ನಲ್ಲಿ ನಿಮ್ಗೆ ಒಂದು ರಿಜೆಕ್ಷನ್ ಅಂತ 57,500 ಹತ್ರ ಇದೆ, ಡೈರೆಕ್ಟ್ಲಿ ಮಾರ್ಕೆಟ್ ಇಲ್ಲೇ ಓಪನ್ ಆಯ್ತು ಅಂದ್ರೆ ವೇಟ್ ಮಾಡಿ, ಐದರ್ ಮಾರ್ಕೆಟ್ ಈ ಲೆವೆಲ್ನ ಹೋಲ್ಡ್ ಮಾಡಿ ಹೈಯರ್ ಲೋ ಮಾಡ್ತಾನೋ ಅಥವಾ ಮೊನ್ನೆ ಆದಂಗೆ ದೊಡ್ಡ ರೆಡ್ ಕ್ಯಾಂಡಲ್ ಆಗಿ first red candle low break ಆಗ್ಬಿಟ್ಟು ಕೆಳಗಡೆ ಹೋಗ್ತಾ ಇದ್ರೆ ಎನ್ಕ್ಯಾಶ್ ಮಾಡ್ತೀರಿ with small SL to 57,200 as target here. So anyway Bank Nifty ಕೂಡ ಅನಾಲಿಸಿಸ್ ನೀಟ್ ಆಗಿದೆ, ಅರ್ಥ ಅಂತೂ ಆಗಿದೆ ನಿಮಗೆ. Let's go Fin Nifty here. Fin Nifty ಕೂಡ ಇಂಪಾರ್ಟೆಂಟ್ ಲೆವೆಲ್ 27,000 ಬಂದಿಟ್ಕೊಂಡಿದೆ. ಓಕೆ, ಇದಕ್ಕೆ ನೆಕ್ಸ್ಟ್ ಲೆವೆಲ್ ಇಂಪಾರ್ಟೆಂಟ್ ರಿಜೆಕ್ಷನ್ ಬರ್ತಾ ಇರೋದನ್ನ ಮಾರ್ಕ್ ಮಾಡೋಣ, that is here.
ಯಾವ್ದಪ್ಪ ಲೆವೆಲ್? ಎಕ್ಸಾಕ್ಟ್ಲಿ 27,100. ಸೊ ಇದರ ಮೇಲೆಗಡೆ ಏನಾದರೂ ಮೊಮೆಂಟಮ್ ಆಗ್ತಾ ಇದ್ರೆ Fin Nifty, it's a high probability market will give you a speed momentum ಅಂತ. ಇವನ್ ಇದರ ಮೇಲ್ಗಡೆ ಮಾತ್ರ. ಅದರ್ವೈಸ್ ಇದೇ ರೇಂಜ್ ಅಲ್ಲಿ ಓಪನ್ ಆದ್ರೆ ಬೌಂಡ್ರಿ ಟ್ರೇಡಿಂಗ್, 2700 ಸೆಲ್ಲಿಂಗ್, ಅಥವಾ ಮಾರ್ಕೆಟ್ ಇವನ್ ಗ್ಯಾಪ್ ಡೌನ್ ಕೊಟ್ಟರೆ 26,950 the buying. So fail ಅಂದ್ರೆ 26,950 ಕೆಳಗಡೆ ಹೋದ್ರೆ ಮಾತ್ರ ಮಾರ್ಕೆಟ್ ನಲ್ಲಿ ಮೊಮೆಂಟಮ್ ಇದೆ. ಓಕೆ, ಸೊ ನಾವು ಎಕ್ಸ್ಪೆಕ್ಟೇಷನ್ ಮಾಡ್ಕೋತೀವಿ ಈ ಲೆವೆಲ್ಗಳು ಹೋಲ್ಡ್ ಮಾಡ್ತಾವ ಅಥವಾ ಫೇಲ್ ಆಗ್ತಾವ ಅನ್ನೋದು ಆಂಗಲ್ ಅಲ್ಲಿ ಟ್ರೇಡ್ ಮಾಡ್ತೀವಿ. ಮಿಡ್ ಕ್ಯಾಪ್ ನಿಫ್ಟಿ ನೋಡ್ಕೊಳ್ತೀರಿ, 13,300 ಚಿಲ್ಲರೆಗೆ ಇದೆ. ಓಕೆ, ನಿನ್ನೆ ಏನ್ ಡಿಸ್ಕಷನ್ ಮಾಡಿದ್ವಿ ನಿಮ್ಗೆ ಗೊತ್ತಿದೆ. 13,350ನ ಮಾರ್ಕೆಟ್ ಫೇಲ್ ಮಾಡಿದ್ರೆ 13,200 ಅಂತ ಟಾರ್ಗೆಟ್ ಎಕ್ಸ್ಪೆಕ್ಟೇಷನ್ ಮಾಡಿದ್ವಿ, ಅಂಡ್ ಮಾರ್ಕೆಟ್ ಕೂಡ ಅಚೀವ್ ಕೂಡ ಮಾಡಿದೆ. Anyway, the surge is here. Look at here, last minute ಅಲ್ಲಿ, ಲಾಸ್ಟ್ ಅವರ್ ಅಲ್ಲಿ ಮಾರ್ಕೆಟ್ ಅಂತೂ ಮೊಮೆಂಟಮ್ ಶೋಕಾಸ್ ಮಾಡಿದೆ. ಅಂಡ್ ಟ್ರೆಂಡ್ ಲೈನ್ ನಾನು ಎಳ್ಕೊಂಡಿರ್ತೀನಿ. ವಾಪಸ್ ಮಾರ್ಕೆಟ್ 13,350ನ ರೀಕ್ಲೇಮ್ ಮಾಡ್ಕೊಳ್ಳಿಕ್ ನೋಡಿದಾನೆ. ಸೊ ಈ ಒಂದು ಮಾರ್ಕೆಟ್ ನಿಮಗೆ ಫ್ಲಾಟ್ ಆಗಿ ಓಪನ್ ಆದ್ರೂ ಕೂಡ ಈ ರೇಂಜ್ ಒಳಗಡೆ ಇದ್ರೆ don't trade. 13,375, 50ರೊಳಗಡೆ 25 ಪಾಯಿಂಟ್. ಇದರ ಮೇಲೆಗಡೆ ಬ್ರೇಕ್ಔಟ್ ಆದ್ರೆ 13,450 ಅಂತೂ ಸಿಕ್ಕೇ ಸಿಗುವ ಎಲ್ಲಾ ಸಾಧ್ಯತೆ ಇದೆ. ಓಕೆ, let's see ಹೆಂಗಾಗುತ್ತೆ ಅಂತೇಳಿ. ಇನ್ ಕೇಸ್ ನಾಳೆ ಫೇಲ್ಯೂರ್ ಸ್ಟ್ರಕ್ಚರ್ ಅಬ್ಸರ್ವೇಷನ್ ಮಾಡ್ಬೇಕಂದ್ರೆ, ಓಕೆ, ಇನ್ ಕೇಸ್ ನಿಮ್ಗೆ ಇಲ್ಲಿ ಲೋವರ್ ಹೈ ಸ್ಟ್ರಕ್ಚರ್ ಇದ್ದದ್ದು ಕನ್ಫರ್ಮ್ ಆಯ್ತು, this high lower ಆಯ್ತು ಕನ್ಫರ್ಮ್ ಆದ್ರೆ ಲೋ ಎಲ್ಲಿದೆ? ಇದೆ 13,300. ಇದ್ರ ಕೆಳಗಡೆ ಹೋದ್ರೆ ಸೆಲ್ಲಿಂಗ್ ಲೆವೆಲ್ ನ ಕಂಟಿನ್ಯೂ ಮಾಡ್ತಾ 13,200 ಅಂಡ್ ಅದ್ರ ಕೆಳಗಡೆ ಇರುವ ಟಾರ್ಗೆಟ್ ಕೂಡ ಚೆಕ್ಔಟ್ ಮಾಡ್ತೀರಿ ಮಿಡ್ ಕ್ಯಾಪ್ ನಿಫ್ಟಿ. ಓಕೆ, ಕೆಲವು ಇಂಟ್ರಾಡೇ ಸ್ಟಾಕ್ಗಳನ್ನ ಕೂಡ ಡಿಸ್ಕಷನ್ ಮಾಡೋಣ. ನಾಳೆ ಬ್ರೇಕ್ಔಟ್ ಗತಿಗೆ ಬಂದು ನಿಂತ್ಕೊಂಡಿವೆ. ಸೊ ಅದರೊಳಗಡೆ ಫಸ್ಟ್ ನಾನು ಡಿಸ್ಕಷನ್ ಮಾಡ್ಲಿಕ್ಕೆ ಹೋಗ್ತಾ ಇರೋದು ರಿಲಯನ್ಸ್. ನಿನ್ನೆ ಮಾರ್ಕೆಟ್ ಇದರೊಳಗಡೆ ಒಂದು ಬ್ರೇಕ್ಔಟ್ ಶೋಕಾಸ್ ಮಾಡಿದೆ, ಬಟ್ ಇನ್ನೂ ಹೋಲ್ಡ್ ಮಾಡ್ಲಿಕ್ಕೆ ಟೈಮ್ ತಗೋತಾ ಇದೆ. So anyway, this one, okay, 7 July top ನ ಮಾರ್ಕೆಟ್ ಇನ್ನೂ ಬ್ರೇಕ್ಔಟ್ ಮಾಡಿ ಕಂಟಿನ್ಯೂ ಮಾಡಿಲ್ಲ, ಮಾರ್ಕೆಟ್ ಸೈಡ್ವೇ ಆಗಿದೆ. ಸೊ ಇನ್ ಕೇಸ್ ನಾಳೆ 1545 ಮೇಲೆಗಡೆ ಹೋದ್ರೆ you expect a market to go to 1600 here. HUL ನೋಡ್ಕೋತೀರಿ, ನಿನ್ನೆ ಏನ್ ಡಿಸ್ಕಷನ್ ಮಾಡಿದ್ ಸರ್? ಇಷ್ಟೊಂದು ದೊಡ್ಡ ಗ್ರೀನ್ ಕ್ಯಾಂಡಲ್ ಆಗಿತ್ತು, 3% ಮೊಮೆಂಟಮ್ ಆದ್ರೆ ಯೂಶುವಲಿ ಮಾರ್ಕೆಟ್ ಸೈಡ್ ವೇಸ್ ಅಥವಾ ನೆಗೆಟಿವ್ ಆಗೋದ್ ಬಗ್ಗೆ ನಾನು ಡಿಸ್ಕಷನ್ ಮಾಡಿದೆ. ಅಂಡ್ ನೋಡ್ಕೋತಿದ್ರಿ, market again in the range bound action ಇದೆ. ನಾಳೆ ಏನಾದ್ರೂ ಲೋ ಬ್ರೇಕ್ ಆದ್ರೆ ಮಾರ್ಕೆಟ್ ಮತ್ತೆ ನಿಮಗೆ ಇದೇ ಬೌಂಡ್ರಿ ಒಳಗಡೆ ಟ್ರೇಡ್ ಕೊಡುತ್ತೆ. ಸೊ ಇದ್ರ ಮೇಲ್ಗಡೆ ಇರುವ ಕಾಲ್ಗಳನ್ನ ಸೆಲ್ ಮಾಡಬಹುದು, ಅಥವಾ ಫ್ಯೂಚರ್ ಅಲ್ಲಿ ಶಾರ್ಟ್ ಮಾಡಿ ಇಲ್ಲಿ ಮೇಲ್ಗಡೆ ಸ್ಟಾಪ್ ಲಾಸ್ ಇಟ್ಕೊಂಡ್ರು ಅಡ್ಡಿ ಇಲ್ಲ, around 2400 level. Okay, next important level Apollo Hospital ನೋಡ್ಕೋತಿದ್ರಿ. ನಿನ್ನೆ ಕೂಡ ಡಿಸ್ಕಷನ್ ಮಾಡಿದ್ವಿ ಮೊಮೆಂಟಮ್ ಆಗೋದ್ ಬಗ್ಗೆ. ಇಲ್ಲಿ ಯಾವುದೇ ರೀತಿ ಮೊಮೆಂಟಮ್ ಆಗಿಲ್ಲ. 30 ಮಿನಿಟ್ಸ್ ಆಂಗಲ್ ಚೆಕ್ ಮಾಡ್ಕೊಳ್ತೀರಿ. ಮಾರ್ಕೆಟ್ ಸ್ಲೋಲಿ ಅನ್ಲೋಡಿಂಗ್ ಕೆಲಸ ಮಾಡ್ಕೊಂಡಿದೆ, ಪ್ರಾಫಿಟ್ ಬುಕಿಂಗ್ ಆಗ್ತಾ ಇದೆ. ಸೊ ನಾಳೆ ನಮ್ ಕೆಲಸ ಏನು? ಇಂಪಾರ್ಟೆಂಟ್ ಲೆವೆಲ್ಗಳ ಮೇಲ್ಗಡೆ, this is a level top 7600. Market ಇದನ್ನ ದಾಟ್ತಾ ಇದ್ರೆ it's highest possible that market could be giving your best moment here. Sun Pharma ಕೂಡ ಡಿಸ್ಕಷನ್ ಮಾಡಿದ್ವಿ ನಿನ್ನೆ. ಓಕೆ, ಇದು ಕೂಡ ಇನ್ನೂ ರೇಂಜ್ ಬೌಂಡ್ ಆಕ್ಷನ್ ಅಲ್ಲೇ ಇದೆ, ಯಾವ ಕಡೆ ಮೊಮೆಂಟಮ್ ಕೊಡ್ತಾ ಇಲ್ಲ. ನೀವು ಇನ್ನೊಂದು additional moment like levels draw ಮಾಡಿ ಇಟ್ಕೊಳ್ತೀರಿ. 1700, ಓಕೆ, ಕೆಳಗಡೆ ಇನ್ನೊಂದಿದೆ, that is 1660 level, 1650, 1660 level. So ಇದ್ರ ಮೇಲೆಗಡೆ ಕೆಳಗಡೆ ಅದ್ರ ಟ್ರೇಡ್ ಇದೆ. ಅಥರ್ವೈಸ್ ಮಾರ್ಕೆಟ್ ಇಲ್ಲಿ ಸ್ಟ್ರಾಡಲ್ ಸ್ಟ್ರಾಂಗಲ್ಗಳು ನಿಮ್ಗೆ ವರ್ಕ್ ಆಗ್ತಾ ಇದೆ, ದುಡ್ಡು ಆಗ್ತಾ ಇದೆ ಅಂತ ತಿಳ್ಕೊಳ್ತೀನಿ. ಎನಿವೆ, BPCL ಕೂಡ ಡಿಸ್ಕಷನ್ ಮಾಡಿದ್ವಿ, ನೋಡ್ಕೊಂಡಿದ್ರಿ ನಿನ್ನೆ. ಟಾಪ್ ಬ್ರೇಕ್ ಆದ್ರೆ ಕಂಟಿನ್ಯೂಷನ್ ಆಗೋದ್ ಬಗ್ಗೆ ಅಂಡ್ 360 ಬಗ್ಗೆ ಡಿಸ್ಕಷನ್ ಮಾಡಿದ್ವಿ. ಅಂಡ್ ಮಾರ್ಕೆಟ್ ಆಲ್ಮೋಸ್ಟ್ 359 ರೀಚ್ ಆಗಿದೆ. Okay, so let's see, market ಇದೇ ರೀತಿ ಕಂಟಿನ್ಯೂ ಆಗ್ತಾ ಇದ್ರೆ ಅರೌಂಡ್ 365 ಟು 370 ವರೆಗೂ ಕೂಡ ಬರುವ ಹೆವಿ ಸಾಧ್ಯತೆಯನ್ನ ಶೋಕಾಸ್ ಮಾಡ್ತಾ ಇದೆ. BPCL and energy sectors are in boom ನಾವು. Okay, let's see Asian Paint. ಇವತ್ತು ಕೂಡ ಮುಂಜಾನೆ ಕೂಡ ಡಿಸ್ಕಷನ್ ಮಾಡಿದ್ದನ್ನ ಇಂಪಾರ್ಟೆಂಟ್ ಲೆವೆಲ್ ಹತ್ರ ಬಂದು ಇಟ್ಕೊಂಡಿದೆ, 2480 ಲೆವೆಲ್ನ. ಓಕೆ, ಡಿಸ್ಕಷನ್ ಮಾಡಿದ ಪ್ರಕಾರ ಮಾರ್ಕೆಟ್ ಈಗ ಇದನ್ನ ಬ್ರೇಕ್ಔಟ್ ಮಾಡಿದ್ರೆ we will get a free way even to till 2600 also. So yes, market ಇವತ್ತಿನ ಹೈ ಏನಾದ್ರು ಬ್ರೇಕ್ ಆದ್ರೆ ಕಂಟಿನ್ಯೂ ಆಗ್ತಾ ಇದ್ರೆ ಹೈ ಪಾಸಿಬಿಲಿಟಿ ಇದೆ market could be continuing the upside here. Okay, anyway, ಕೆಲವೊಂದು ಸ್ಟಾಕ್ಗಳನ್ನ ಡಿಸ್ಕಷನ್ ಅಂತೂ ಮಾಡಿದೀವಿ. ನಿಮಗೆ ಡೌಟ್ಸ್ ಇರುತ್ತೆ regarding anything about stock market ಅಥವಾ ಎನಿ ಸ್ಟಾಕ್, ಸೊ ಅದ್ರ ಬಗ್ಗೆ ಕಮೆಂಟ್ ಅಲ್ಲಿ ನೀವು ಹಾಕ್ತೀರಿ. ಲೈಕ್ ಈ ಕಂಪನಿ ಬಗ್ಗೆ ಅನಾಲಿಸಿಸ್ ಬೇಕು, ಫಂಡಮೆಂಟಲ್ ಟೆಕ್ನಿಕಲ್ ಬೇಕಂದ್ರೆ ಅದನ್ನ ನಾನು ಓಕೆ ಅನಲೈಸ್ ಮಾಡಿ ಹಾಕ್ಲಿಕ್ಕೆ ಟ್ರೈ ಮಾಡ್ತೀನಿ. ಎನಿವೆ, 10ನೇ ತಾರೀಕಿಂದ ನಾವು ಕ್ಲಾಸಸ್ನ ಶುರು ಮಾಡ್ತಾ ಇದ್ವಿ. ಹಾರ್ಡ್ಲಿ ಎರಡೇ ಸ್ಲಾಟ್ಸ್ ಇವೆ. ಯಾರಿಗಾದ್ರೂ ಇಷ್ಟ ಇದ್ರೆ ಈಗಲೂ ಕೂಡ ನೀವು Join ಆಗ್ಬೋದು. ಎರಡೇ ಎರಡು ಕ್ಲಾಸ್ ಲೈಕ್ ಸೀಟ್ಸ್ ಇರೋದ್ರಿಂದ ನಿಮ್ಮಿಷ್ಟ. ಸಿಲೆಬಸ್ ಕಾಪಿ ಕೆಳಗಡೆ ಇದೆ, ಇಲ್ಲ ಅಂದ್ರೆ 3 ತಿಂಗಳ ಆದ ಮೇಲೆ ಸೊ ಅಕ್ಟೋಬರ್ ಸೀರೀಸ್ ನಲ್ಲಿ ಬೇಕಾದ್ರೆ Join ಆಗ್ತೀರಿ ಇಷ್ಟ ಇದ್ರೆ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡ್ತೀರಿ. Thank you, thank you very much. ನಾವು.